ಎಲ್ಲರಿಗೂ ನಮಸ್ಕಾರ. ವಿಚಾರ ಏನಂದರೆ, ನಾನು ನಿಂತ್ಕೊಂಡಿರುವಂತಹ ರೋಡ್ ಯಾವುದು ಅಂದರೆ ಲೋಕಿಕೆರೆ ರಸ್ತೆ. ಅಂದರೆ ದಾವಣಗೆರೆ ನಗರದಿಂದ ಲೋಕಿಕೆರೆ ರಸ್ತೆಯಲ್ಲಿ ಮೂಲಕ ನಾವು ಸಾಗಿದ್ರೆ ಲೋಕಿಕೆರೆ ಆ ಗ್ರಾಮಕ್ಕೆ ಏನು ಹೋಗ್ತೇವೆ ಆ ಒಂದು ದಾರಿ ಇದಾಗಿದೆ. ನೀವು ಬಲಗಡೆಯಲ್ಲಿ ನೋಡ್ಬೋದು, ಇದು ಏನು ಟಿ ವಿ ಸ್ಟೇಷನ್ ಕೆರೆ ಅಂತ ನಾವು ಹೇಳ್ತೇವೆ ಅದು. ಈ ಕಡೆ ಎಡಭಾಗದಲ್ಲಿ ನಮ್ಮ ಕನ್ಸ್ಯೂಮರ್ ಕೋರ್ಟ್ ಕೂಡ ಇದೆ. ಹೀಗೆ ಈ ರಸ್ತೆಯಲ್ಲಿ ಹಲವಾರು ಜನಗಳು ಜನಸಂದಣಿ ಇರುವಂತಹ ಇದೊಂದು ರಸ್ತೆ ಆಗಿತ್ತು. ಕೆಲವೇ ಕೆಲವು ತಿಂಗಳ ಹಿಂದೆ ಭಾಳ ಏನು ಗುಂಡಿಗಳಿಂದ ತುಂಬಿ ಮಳೆ ಬಂದರೆ ಕೆಸರು ನೀರು, ಬೇಸಿಗೆಯಲ್ಲಿ ಧೂಳಿನಿಂದ ಕೂಡಿದಂಥ ಒಂದು ರಸ್ತೆ ಆಗಿತ್ತು. ಈ ವಿಚಾರವಾಗಿ ನಾನು ನಮ್ಮ ನಗರದ ಹೆಮ್ಮೆಯ ದಿನಪತ್ರಿಕೆ ಆದಂಥ ಜನತಾವಾಣಿ ಪತ್ರಿಕೆಯಲ್ಲಿ ಓದುಗರ ಪತ್ರದಲ್ಲಿ ನಾನು ಇದನ್ನು ಫೋಟೋ ತೆಗೆದು ಒಂದಿಷ್ಟು ಬರೆದು ಹಾಕಿದ್ದೆ. ಇಂಥದ್ದೊಂದು ಮೂರು ಸರಿ ನಾನು ಮಾಡಿರ್ಬೋದು ಇಂಥ ಕೆಲಸನ. ಅದನ್ನು ನೋಡಿಕೊಂಡು ನಮ್ಮ ದಾವಣಗೆರೆ ಸಂಬಂಧಪಟ್ಟ ಅಧಿಕಾರಿಗಳು ಅತಿ ಸೂಕ್ಷ್ಮವಾಗಿ ಇರುವಂಥ ಒಂದು ವಿಚಾರ ಇರೋದ್ರಿಂದ ಆದಷ್ಟು ಬೇಗ ಇದನ್ನು ಕೈಗೊಳ್ಳಬೇಕಂತೇಳಿ ಇವತ್ತು ರೋಡನ್ನು ಒಂದು ಒಂದಿಷ್ಟು ಅಗಲೀಕರಣ ಟೈಪ್ ಮಾಡಿ ಮತ್ತು ಮೆಟ್ಲಿಂಗ್ ಮಾಡಿ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಈ ಟಾರ್ ರೋಡ್ ಆಗಲಿಕ್ಕಿದೆ. ಹಾಗಾಗಿ ನಾವು ವಕೀಲರಾಗಿ ನಾವು ಸಾಮಾಜಿಕ ಅಭಿಯಂತರರು ಅಂತ ಒಂದು ಕಡೆ ಹೇಳ್ತಾರೆ. ಹಾಗಾಗಿ ನಮ್ಮ ಕೆಲಸವನ್ನು ನಾವು ಮಾಡಿದ್ದೇವೆ. ಈ ಒಂದು ಸದುಪಯೋಗ ನಮ್ಮ ದಾವಣಗೆರೆ ಜನರು, ದಾವಣಗೆರೆ ಸುತ್ತಮುತ್ತಲಿನ ಏನು ಹಳ್ಳಿಯ ಜನಗಳು ಯಾರು ಈ ರೋಡ್ ಮೂಲಕ ಹೋಗ್ತೀರಿ ಅವರಿಗೆಲ್ಲ ಅನುಕೂಲ ಆಗಲಿ ಎಂಬುದೇ ನನ್ನ ಆಶಯವಾಗಿತ್ತು. ಈ ಸಂಬಂಧಪಟ್ಟ ಅಧಿಕಾರಿಗಳು ಏನು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅವರಿಗೆ ಈ ಧನ್ಯವಾದಗಳನ್ನು ತಿಳಿಸ್ತಾ, ಅಷ್ಟೇ ಅಲ್ಲ, ಈ ಒಂದು ನಮ್ಮ ಅಹವಾಲನ್ನು ಹೇಳ್ಕೊಳ್ಳಿಕ್ಕೆ ಜನತಾವಾಣಿ ಪತ್ರಿಕೆಯವರು ಕೂಡ ಒಂದು ಉತ್ತಮ ವೇದಿಕೆಯನ್ನು ಕಲ್ ಕಲ್ಪಿಸಿದ್ದಾರೆ. ಅವರಿಗೂ ಕೂಡ ಈ ಮೂಲಕ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಎಲ್ಲರಿಗೂ ಶುಭವಾಗಲಿ.